ಅವ್ರಿಗೇನಾದರೂ ಕಷ್ಟ ನಷ್ಟ ನೋವು ಆದಾಗ ನೇರವಾಗಿ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡುವಂತ ಅವಕಾಶ ಇಲ್ಲ. ಅಂದ್ರೆ ಭಯಭೀತರಾಗಿದ್ದಾರೆ, ಭಯಭೀತರಾಗಿದ್ದಾರೆ. ಇವತ್ತು ರೌಡಿ ಶೀಟರ್ಗಳು, ಕೆಲವು ರೌಡಿ ಶೀಟರ್ಗಳು ಕಾಲ್ ಮೇಲೆ ಹಾಕೊಂಡು ಕುಂತ್ಕೊಂಡಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು. ನಾನು ಅನೇಕ ಬಾರಿ ಹೇಳಿದ್ದೇನೆ. ಇವತ್ತು ಕೆಲವು ಹಿರಿಯ ಅಧಿಕಾರಿಗಳು, ಕೆಲವರು ಹೊಸದಾಗಿ ಬಂದಾಗ ರೌಡಿ ಶೀಟರ್ಸ್ ಯಾರ್ಯಾರು ಇದ್ದಾರೆ ಕರೀರಿ, ನೋಡ್ಬೇಕು ನಾನು ಯಾರ್ಯಾರು ಏನು ಅಂತ. ಅವ್ರು ಕೆಲವೆಲ್ಲ ಹೊಸದಾಗಿ ಬಂದಾಗ ಕ್ಲಾಸ್ ತಗೊಂತಾರೆ. ಆದ್ರೆ ಕೆಲವು ರೌಡಿ ಶೀಟರ್ಗಳು ಅಟೆಂಡ್ ಆಗೋದಿಲ್ಲ. ಯಾಕಾಗೋದಿಲ್ಲ? ಯಾರ್ದು ಒತ್ತಡ ನಿಮಗೆ? ನಾನು ನೇರವಾಗಿ ಹೇಳಿದ್ದೇನೆ, DYSPಗೆ ಹೇಳಿದ್ದೇನೆ, ಇನ್ಸ್ಪೆಕ್ಟರ್ಗೆ ಹೇಳಿದ್ದೇನೆ, ಎಲ್ಲರಿಗೂ ಹೇಳಿದ್ದೇನೆ. ಕೆಲವು ರೌಡಿಗಳು ಆ ಸಭೆಗೆ ಹೋಗೋದಿಲ್ಲ. ಯಾಕಂದ್ರೆ ಉನ್ನತ ದೊಡ್ಡ ಮಟ್ಟದ ರೌಡಿಗಳು ಪಾಪ ತಿಂಗಳು ತಿಂಗಳು ಏನೋ ಇರುತ್ತೆ ಅವ್ರಿಗೆ. ನೀವು ನ್ಯಾಯಯುತವಾದಂಥ ಒಂದು ನ್ಯಾಯವನ್ನ ಕೊಡುವಂಥದ್ದಕ್ಕೆ ಆಗ್ತಾ ಇಲ್ಲ. ಸಾರ್ವಜನಿಕರು ನೇರವಾಗಿ ಧೈರ್ಯವಾಗಿ, ಯಾಕಂದ್ರೆ ಯಾವಾಗಲೂ ಕೂಡ ಸ್ನೇಹಮಯಿ ಸ್ನೇಹದ ಒಂದು ಸಂಬಂಧ ಇರಬೇಕು ಸಾರ್ವಜನಿಕರಿಗೆ. ಆ ರೀತಿ ಇಲ್ಲ ಇಲ್ಲಿ. ರೌಡಿಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಆಡಳಿತ ಮಾಡ್ತಾರೆ. ಹೀಗ್ ಮಾಡ್ಬೇಕು ಹೀಗ್ ಮಾಡ್ಬೇಕಂತ ಅವ್ರು ಎಷ್ಟು ಜೋರಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಪಾಪ ಅವ್ರ ಮಾತು ಕೇಳಲಿಲ್ಲ ಅಂದ್ರೆ ತಕ್ಷಣ ವರ್ಗಾವಣೆ. ಯಾಕಂದ್ರೆ 25 ಲಕ್ಷ ಕೊಟ್ಟು ಬಂದಿರ್ತಾನೆ. ಅವ್ನು ಹೇಳಿದೆ, ನನ್ನ ಸ್ನೇಹಿತ ಒಬ್ಬ ಹೇಳಿದ್ದಾನೆ ನನಗೆ, ಎಷ್ಟು ಕೊಟ್ಟಪ್ಪ ಅಂದ್ರೆ ನನ್ನ ಹೆಸರು ಹೇಳ್ಬೇಡ ಅಂತ ಹೇಳಿದೆ ಅವನಿಗೆ. ನನ್ನ ಹೆಸರು ಹೇಳಿದ್ರೆ ನಿನ್ ಕ್ಷಣ ಇಟ್ಕೊಳ್ಳಲ್ಲ ಇಲ್ಲಿ ಅಂತ, ನನ್ನ ಪರಿಚಯ ಅಂತ ಹೇಳ್ಬೇಡ ಅಂತ. ಎಷ್ಟು ಕೊಟ್ಟಿದ್ದೀಯ ಹೇಳು ಅಂದ್ರೆ 25 ಲಕ್ಷ ಕೊಟ್ಟು ಬಂದಿದ್ದೀನಿ ಸರ್ ಅಂತ. ಅವ್ನು ಏನ್ ಮಾಡ್ತಾನೆ, ಫಸ್ಟ್ ಅವ್ರ ಕಡೆ ಅವ್ರದ್ದು ಇಮಿಡಿಯೇಟಾಗಿ FIR ಹಾಕ್ಬಿಡೋದು. ನೆಕ್ಸ್ಟ್ ಕೌಂಟ್ರ್ FIR 4 ದಿನ 5 ದಿನ ದುಡ್ಡಿಗೆ 5,000 ಕೊಡು, 10,000 ಕೊಡು, 20,000 ಕೊಡು, ದುಡ್ಡು ಹೋದ್ಮೇಲೆ FIR ಹಾಕೋದು. ಈ ರೀತಿ ಇವತ್ತು DYSPಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಂಥವೆಲ್ಲ ಕಂಟ್ರೋಲ್ ಮಾಡಿ ಪಾರದರ್ಶಕವಾಗಿ ಆಡಳಿತ ಮಾಡೋಂಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ತೊಲಗರಿ ಅನ್ನುವಂಥದ್ದನ್ನ ಇವತ್ತು ನಿಮ್ಮ ಮುಖೇನ ಇವತ್ತು ಆ DYSPಗೆ, ಆ ಇನ್ಸ್ಪೆಕ್ಟರ್ಗೆ ಹೇಳುವಂಥದ್ದಕ್ಕೆ ನಾನು ಇಚ್ಛೆ ಪಡ್ತೀನಿ.